ಬಾ ನಮಸ್ಕಾರ ನಮಸ್ಕಾರ ತಮ್ಮ ಬಾ ಅಂದ್ರ ಅವ್ರು.
ಹಾ ಹಾ
ನಾನು ನಮಸ್ಕಾರ ಒಂದು ಹೊತ್ತು, ಅವ್ರ ನಮಸ್ಕಾರ ತಿರುಗಿ ಎರಡು ಬಂದು.
ಹಾ ಹಾ ಯಾರು ಬಂದು ನಮಸ್ಕಾರ?
ಅದೇ ನಮ್ಮ ಇಸ್ಲಾಂ ಧರ್ಮದವ್ರು ಸಲಾಮ್ ಅಲೇಕೋಮ್ ಅಂದ ಕೂಡ್ಲೇನ
ಆಚೆಗಡೆ ಏನತ್ತಾರು?
ಅಲೇಕೋಮ್ ಸಲಾಂ ಬಾ ತಮ್ಮ ಅಂತಾರ.
ಅಲೇ ಸಲ ಭಾತಾರ.
ಹೌದಿಲ್ಲ?
ಹಾ ಹಾ ಏನಾತು?
ಅದ್ರಂತೇನ ಕಲ್ಯಾಣದೊಳಗೆ ನಮ್ಮ ಬಡವ ಹರಳಯ್ಯ
ಏನ್ ಮಾಡಿದ?
ಬಸವಣ್ಣವ್ರಿಗೆ ಶರಣ್ರಿ ಅಪ್ಪ ಅಂದವ.
ಹಾ ಅವಾಗ ಏನತ್ತಾರ ಬಸವಣ್ಣವ್ರ?
ಶರಣು ಶರಣಾರ್ಥಿ ಹರಳಯ್ಯ, ಶರಣು ಶರಣಾರ್ಥಿ ಅಂದ್ರ ಅವ್ರು.
ಹಾ ಹೌದು.
ಮೊದಲು ಮಾಡಿದವಂಗ ಒಂದು ಮಾರ್ಕಾಸ್ ಬಿತ್ತು, ಹಿಂದಾಗಡೆ ಏನ ಅವಂಗ ಬಂದುಲ್ಲ, ಎರಡು ಮಾರ್ಕಾಸ್ ಬಿದ್ದಾವು.
ಹಾ ಹಾ
ನಮಸ್ಕಾರ ಹಿಂಗದಾವ.
ಹಾ ಹಿಂಗದಾವು.
ಆದ್ರ
ಹಾ ಹಾ
ಹಣಿಗೆ ಕೈ ಹಚ್ಚಿ ನಮಸ್ಕಾರ ಅಂತಾರ.
ಹಾ ತಾರ್ಲೆ ಯಾರಿಗೆ ಮುಟ್ತಾವ?
ಅಲ್ಲಿ ಯಾರಿಗೆ ಮುಟ್ಟೈತಿ ಅಂತ ಕೇಳ್ತಾನವ ನಮ್ಮ ಹಾಲೋಳಿ ಶಿವಪ್ಪಣ್ಣ.
ಹಾ ಹಾ ಕೇಳ್ತಾರ.
ಆದ್ರ
ಹಾ ಹಾ
ಅಲ್ಲಿ ಯಾರಿಗೆ ಮುಟ್ಟವು? ಕೆಲವೊಬ್ರು ಗಾಡಿ ಮ್ಯಾಗ ಹೊಂಟಿರ್ತಾರ, ನಮಸ್ಕಾರ ನಮಸ್ಕಾರ ಇಲ್ಲಿ ಅಂತಾರ.
ಹಾ ಇಲ್ಲೇ ತಾರು.
ಇಲ್ಲಿ ಯಾರಿಗೆ ಮುಟ್ಟ? ಏನು ಕೆಲವೊಬ್ಬರ ಪಾದಕ್ಕೆ ಹಣಿ ಹಚ್ಚಿ ನಮಸ್ಕಾರ ಮಾಡ್ತಾರ.
ಹಾ ಹಾ ಯಾರಿಗೆ ಮುಟ್ತದ ಅಂತ ಕೇಳ್ತಾರ.
ತಮ್ಮ ಹಣಿ ಒಳಗ ಯಾರು ಅದಾರು?
ಹಾ ಹಾ ಯಾರು ಹನಿ ಒಳಗ?
ಹಣಿ ಒಳಗ ರುದ್ರದಾನ.
ರುದ್ರ ನಮಸ್ಕಾರ ಮುಟ್ತದ.
ರುದ್ರಗ ನಮಸ್ಕಾರ ಮುಟ್ಟತೈತಿ.
ಹೌದೌದ್ರಿ.
ಇಲ್ಲೇ ನಮಸ್ಕಾರ ಅಂದಾಗ ಹೊಂಕಳ ಒಳಗ ಬ್ರಹ್ಮದಾನು, ಬ್ರಹ್ಮಗ ನಮಸ್ಕಾರ ಮುಟ್ತೈತಿ.
ಹಾ ಹಾ ಬ್ರಹ್ಮಗೆ ನಮಸ್ಕಾರ ಮುಟ್ತದ.
ಸ್ವಾಮಿಗಳು ನಮ್ಮ ಮನೆಗೆ ಎಂದೂ ಬಂದಿದ್ದಿಲ್ಲ, ಇವತ್ತು ಬಂದಾರಂದ್ರ ಪಾದಕ್ಕ ಹಣಿ ಹಚ್ಚಿ ನಮಸ್ಕಾರ ಮಾಡಿದ್ರ
ಏನಾಗ್ತದ? ಯಾರಿಗೆ ಮುಟ್ತದ?
ಪಾದದೊಳಗ ವಿಷ್ಣು ಅದಾನು, ವಿಷ್ಣುಗ ನಮಸ್ಕಾರ ಮುಟ್ತೈತಿ. ನಿನ್ನ ಕೇಳಿದಂತ ನಮಸ್ಕಾರ ನಾನು ಹಿಂಗದಾವ.
ಹಾ ಹೆಂಗದ ನಮಸ್ಕಾರ?
ಆದ್ರ
ಏನಾಗ್ತದ?
ಇವು ನಮಸ್ಕಾರಗಳ ಹಿಂಗದಾವ.
ಹಾ ಹೆಂಗದಾವ?
ಇನ್ನು ಈಕಿನ ಒಂದ್ ಅಗದ ಮಾಡ್ತಾರ ತಮ್ಮ.
ಏನ್ ಮಾಡ್ತಾರೋ?
ಇಲ್ಲಿ ಸುಟ್ಟಟ್ಟಿ ಗ್ರಾಮದೊಳಗ ಇವತ್ತ ಮಾರುತಿ ಓಕಳೆ ನಡ್ದೈತಿ.
ಓಕ್ರಿ ನಡೆದದ.
ಎಷ್ಟೋ ಸಲ ನಾವು ಸುಟ್ಟಟ್ಟಿ ಗ್ರಾಮದೊಳಗ ಈ ಎಲ್ಲಾರು ಆಶೀರ್ವಾದದಿಂದ ಬಂದು ಹೋಗಿವು.
ಹಾ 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 ಹೋಗಿದೀವ್ರಿ.
ಇನ್ನು ಮತ್ತ ಹೊಸಾದ ಕರೆಸಿದಂಗಾಗೈತಿ, ಮತ್ತ ಬಂದಿವ.
ಹಾ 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 ಹಾ
ಹೌದಿಲ್ಲ? ಆದ್ರ ಈಕಿನ ಕರ್ಸಿರ್ತಾರ ಓಕಳಿಗೆ.
ಹಾ ಸುಟ್ಟಟ್ಟಿ ಗ್ರಾಮಕ್ಕೆ ಕರ್ಸಿರ್ತಾರೋ.
ಸುಟ್ಟಟ್ಟಿ ಗ್ರಾಮ ಕರ್ಸಿದ ಕೂಡ್ಲೆ ಈಕಿ ಮನಿ ಮುಂದೆ ಬಂದಾಳ ಅಂದ ಕೂಡ್ಲೇನ ಈಕಿ ಅವ್ವರೇ ಈಕಿ ಆಯರೇ ಓಡಿ ಬಂದ ಕೊಳ್ಳಿಗೆ ಕೊಳ್ಳ ಬಿದ್ದ ಎಡಬಲ ತಗೋತಾರ.
ಏನಾಗ್ತದ? ಹಾ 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 ಎಡ ಬಲ ತಗೋತಾರು.
ಹೌದಿಲ್ಲ?
ಹಾ ಹಾ
ಈಗ ಸದ್ಯಕ್ಕ ನಡೆದ ತಮ್ಮ ಇನ್ನು ತಗೋತಾರ ಮತ್ತ.
ಏ ತಗೋತಾರ್ಲಿ.
ಹೌದಿಲ್ಲ?
ಹಾ ಹಾ ಏನಾಗ್ತದ?
ಆದ್ರ ಆ ಎಡಬಲ ತಗೊಂಡಾಗ
ಹಾ ಹಾ
ನಮಸ್ಕಾರ ಮಾ ಮೊದಲು ಹೋದಕ್ಕಿಗೆ ಎಷ್ಟು ಬಿದ್ದು, ಅಲ್ಲಿ ನಿತ್ತಕ್ಕಿಗೆ ಎಷ್ಟು ಬಿದ್ದು, ಒಳಗೆ ಯಾವ ಜಾಗಕ್ಕೆ ಮುಟ್ಟಿದು ನಿನ್ನ ನಮಸ್ಕಾರ?
ಹಾ ಹಾ ಒಳಗೆ ಯಾವ ಜಾಗಕ್ಕೆ ಮುಟ್ಟುತ್ತಾವ ಬೇಕಲ್ಲ?
ಮ ಒಳಗ ನನ್ನ ನೀ ಸಿಟ್ಟು ತಿಳ್ಕೊಂಡು ಒಳಗ ನಮ್ಮ ಬ್ರಹ್ಮ ವಿಷ್ಣು ಮಹೇಶ್ವರ ಹೆಂಗ್ ಮುಟ್ಟ್ಯಾವಲ್ಲ ಹಂಗ ನಿನ್ನೂ ಕೇಳೈತಿ.
ಹಾ ಹೆಂಗ
ಮತ್ತ
ಹಾ ಹಾ ಯಾವ ಜಾಗಕ್ಕೆ ಮುಟ್ತದ?
ಯಾವ ಜಾಗಕ್ಕೆ ಮುಟ್ತತಿ?
ಹಾ
ಮೊದಲು ಮಾಡಿದಕ್ಕಿಗೆ ಮಾರ್ಕ ಸೆಟ್ ಬಿದ್ದು, ಹಿಂದಾಗಡೆ ಮಾಡಿದಕ್ಕಿಗೆ ಮಾರ್ಕ ಸೆಟ್ ಬಿದ್ದು, ಸರಿಯಾಗಿ ಇವತ್ತ ಈ ಸುಟ್ಟಟ್ಟಿ ಗ್ರಾಮದೊಳಗ ಸರಿಯಾಗಿ ತಿಳಿಯುವಂಗ ಹೇಳ ಅಂದ್ರ ನಿನ್ನ ತಾಯಿನ ಬೆಳಸ.
ಹಾ ಹೌದೌದ್ರಿ. ಹಾ ಹಾ ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವ ಗುರು ಮಹೇಶ್ವರ.
ಹಾ,
ಇದನ್ನ ಹೇಳಂತ ಏನ್ ಹೇಳ್ತಾನ ಸೂರ್ಯ?
ಏನಂತಮ್ಮ?
ಇದನ್ನ ಪ್ರಥಮಕ ಯಾರಂದಾರು? ಇದು ಎಲ್ಲಿತ್ತು ಮೊದಲ ಅಂತ ಕೇಳ್ತಾನ.
ಹೌದು ಹೌದು ತಮ್ಮ,
ಮೊದಲಿದ ವೇದವ್ಯಾಸರ ಶುಕ್ರಾಚಾರ್ಯವರು ಅಂದಾರ.
ಹೌದು
ಇದನ್ನ ಮೊದಲ ಅವರು ಎಬ್ಬಿಸಿದವ್ರು ಇದನ್ನ.
ಹೌದು ಹೌದು.
ನಾ ಕೇಳ್ತಾನೆ ಇವನ ಶುಕ್ರಾಚಾರ್ಯ ವೇದವ್ಯಾಸ ಏನ ನಾತಿ ಆಗಬೇಕು, ಏನ್ ಅನತಾಮ್ರ ಆಗ್ಬೇಕು, ಏನ್ ಅವ್ರ ಏನು ಸಮಾಜಿಕ ಆಗ್ಬೇಕ ಅವ್ರ?
ಏನ್ ಕೇಳ್ತಾರೆ? ಹಾ ಹಾ, ಆ ಏನು ಸಂಬಂಧಿಕ ಆಗ್ಬೇಕು?
ಶಾನ್ಯ ಬಾಳದಾನ
ಏ ಶಾನೆ ಅದ ತಮ್ಮ, ಬಿದ್ದ ಕಾಗದ ಒಂದು ಬಿಟ್ಟಿಲ್ಲ ಅವ,
ಯಾನ್ ಮಾಡ್ಯಾನ?
ಎಲ್ಲ ಊದ್ಯಾನ ಒಲ್ಯಾಗ ಹಾಕಿ.
ಎಲ್ಲ ಓದ್ಯಾನತ್ತಿರೋ ಏನ್ ತಿಂದಾನತ್ತಿರೋ?
ಹಾ, ಉದಿಯಲ್ಲಿ ಊದ್ಯಾನ ತಿಳ್ಕೊಂಡಿ ಮತ್ತ, ಯಾಕಂದ್ರ ಅಷ್ಟ ಶಾನೆ ಅದಾನ.
ಹೋ ಹಾ ಶಾನ್ಯ ಅದಾನು.
ಮತ್ತ ಇಲ್ಲಿ ನಾವ ಹೇಳಿದ ಕ್ಷಣಕ್ಕೆ ಏನತ್ತಾರು, ಹೆಣ್ಮಕ್ಳಿಗೆ ಗಂಡ ಬೇಕಂತ ಹೇಳ್ತಿ ತಮ್ಮ, ಹಂಗೇನಿಲ್ಲ ಅಂತ ಹೇಳ್ತಾಳ ರಾಧಾಬಾಯಿ.
ಹಾ ಹಾ ಏನತ್ತಾರಿ? ಹಾ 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 ಹೇಳ್ತಾ
ಹಂಗ ಸುಳ್ಳು ಮಾತಾಡ್ಲಕ್ ಹೋಗಬೇಡ.
ಹಾ ಹಾ
ನಿನ್ನ ಅಕ್ಕ ಮಾದೇವಿ ಒಂದು ವಚನದೊಳಗೆ ಹೇಳ,
ಏನಂತ ಹೇಳ್ಯಾರು?
ಗುರುನ ಬೇಕಂದಾಳ.
ಹಾ ಹೇಳ್ತಾಳ ಅಕ್ಕಮಯ್ಯ ಹೇಳ.
ಏನಂದಾಳ ತಮ್ಮ?
ಹಾ ಹಾ ಏನ್ ಹೇಳ್ತಾರು? ಗುರು ಕರುಣೆಯಿಂದ ಲಿಂಗ ಜಂಗಮವನ್ನು ನಾನು ಕಂಡೆ, ಗುರು ಕರುಣೆಯಿಂದ ಪಾದೋದಕ ಪ್ರಸಾದವನ್ನು ನಾನು ಕಂಡೆ, ಗುರು ಕರುಣೆಯಿಂದ ಲಿಂಗ ಜಂಗಮವನ್ನು ನಾನು ಕಂಡೆ, ಚನ್ನ ಮಲ್ಲಿಕಾರ್ಜುನ ಚನ್ನ ಮಲ್ಲಿಕಾರ್ಜುನ ಅಂತ ಹೇಳ ಅಕ್ಕಮದೇವಿ.
ಹೌದು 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 ಹೌದು. ಈಟೆಲ್ಲ ಹೇಳಿ ಮ್ಯಾಗ ಚೆನ್ನ ಮಲ್ಲಿಕಾರ್ಜುನ ಚೆನ್ನ ಮಲ್ಲಿಕಾರ್ಜುನ ಅಂದಾಳ.
ಹಾ ಅಂದಾರು.
ಯಾಕ ಚೆನ್ನ ಮಲ್ಲಿಕಾರ್ಜುನ ಯಾಕ ಅನ್ಬೇಕು? ದುರ್ಗವ್ವ ದ್ಯಾಮವ್ವ ಕಂಟ್ಯಾಗಿನ ಕರಿಯವ್ವ ಇಲ್ಲಾಗಿದ್ರ
ಹಾ ಹಾ ದುರ್ಗವ್ವ ಮರ್ಗವ್ವ ಕೈಟ್ಯಾಗಿನ ಕರಿಯವ್ವ
ಚೆನ್ನ ಮಲ್ಲಿಕಾರ್ಜುನ ಏನ್ ಕೊಳೆ ಬಿದ್ದು ತೊಗೊಂಡದೀನಿ, ಏನ್ ನನ್ನ ತಗೋತೇನ್ ನಿನ್ಗೆ ಆಟಗಟ್ಟೇನು?
ಹೋ ಯಾಕ ನೀವರೇ ಹೋಗಿ ಹೇಳ್ಬೇಕಲ್ಲ ಅವಾಗ ಆಕೆಗೆ.
ಆಕೆಗೆ ಈಕಿ ಇದ್ದಿದ್ದಲ್ಲ ಇದ್ರ ಹೇಳ್ತಿದ್ರು ತಮ್ಮ.
ಹೋ ಹಾ
ಏ ಹಂಗಲ್ಲದ, ಜಗತ್ತಿನ ನಡ್ದ ಅವನ ಆಧಾರ ಮ್ಯಾಗ ನಡ್ದತಿ.
ಹೌದೌದ್ರಿ.
ಈ ಜಗತ್ತ ಆಳುವಂತ ಪರಮಾತ್ಮನ ಬ್ಯಾರೆ ಅದಾನು, ನಾನು ನೀನು ಸುಮ್ಮ ಇದೊಂದು ಪಾತ್ರಧಾರಿ ಸೂತ್ರಧಾರಿ ಬ್ಯಾರೆ ಅದಾನವ.
ಹೆಂಗ? ಹಾ ಹಾ ಬ್ಯಾರೆ ನಾನು.
ಅವನ ನಿಚ್ಚಾದಂತೆ ಜಗತ್ತ ನಡ್ದತಿ.
ಹಾ ಹಾ
ನಿನ್ನ ತಾಯಿ ಹಾಲು ಗಟ್ಟಿ, ನಿನ್ನ ತಾಯಿ ಹೆಚ್ಚಿನಕ್ಕೆ ನೀ ಹೇಳತ್ತಿದಿ, ಸುಮ್ಮ ಬಾಯಿಗೆ ಬಂದು ಹೇಳಕ್ ಹೊತ್ತಿದಿ ಹೆಂಗ್ರಿ?
ಏ ಹಂಗಿಲ್ಲದ. ಯಾರೇನು ಮಾಡುವರು ಯಾರಿಂದ ಆಗುವುದು ಪೂರ್ವ ಜನ್ಮ.
ವಿಧಿ ಬೆನ್ನ ಬಿಡದಾಗುವುದಯ್ಯ.
ಹೌದು.
ವಿಧಿಗೆ ಅಂಜಿ ಕಾಡಿನಲ್ಲಿ ಬಂದರೆ ಹುಲಿ ತಿನ್ನದ ಬಿಡದಯ್ಯ.
ಹಾ ಹಾ
ಹುಲಿಗೆ ಅಂಜಿ ಹುಚ್ಚಿನಲ್ಲಿ ಬಂದರೆ ಸರಪ ಕಚ್ಚದ ಬಿಡದಯ್ಯ.
ಹೌದ ಹೌದ.
ಸರಪ ಕಂಜಿ ಈ ಭವದವರು ಬಂದರೆ ನೀ ಮಾಡಿದ ಪಾಪ ನಿನ್ನ ಬೆನ್ನ ಬಿಡದಾಗುವುದಯ್ಯ. ಚನ್ನ ಮಲ್ಲಿಕಾರ್ಜುನ ಚನ್ನ ಮಲ್ಲಿಕಾರ್ಜುನ ಅಂತ ಹೇಳ ಅಕ್ಕಮಾದೇವಿ.
ಅಕ್ಕ ಮಾದೇವಿ ಮ್ಯಾಗ ಚನ್ನ ಮಲ್ಲಿಕಾರ್ಜುನ ಇಟ್ಟದ.
ಹಾ
ಮತ್ತೆ ಈಕಿ ಹೇಳ್ಬೇಕಲ್ಲ, ಪುಕ್ಕರಾದವ್ ಬಂದಾಳ ತೆಲಸಂಗದಿಂದ.
ಪುಕ್ರ ಪುಕ್ರಾದವು ಬಂದಾಳ. ಅವ್ವ ದೊಡ್ಡಾಕಿ.
ಅವ್ವ ದೊಡ್ಡಕ್ಕೆ ಅವ್ವ ದೊಡ್ಡಕ್ಕೆ ಇಟ್ಟೆಲ್ಲ ಹೇಳತ್ತಿದೆ. ಆಕಿಗೆ ಒಂದಿಟ್ಟು ಅವ್ವನ ಹಾಕು, ಈ ಚೆನ್ನ ಮಲ್ಲಿಕಾರ್ಜುನ ಹಾಕಬೇಡ ತಣಬೇಕಾಗಿತ್ತು.
ಹೋ ಹಾ ಹಾ
ಅಲ್ಲಿ ಏನಾರ ಬದಲಾಯಿಸಿ ಬಂದಿದ್ದೆ ಅಂದ್ರ ಹೌದು ನೀ ಹೇಳಿದ ಮಾತಿಗೆ ನಾ ಖರೆ ಅನ್ನೋದಲ್ಲ.
ಹಾ
ಈ ಸಭಾನ ಸುಟ್ಟಟ್ಟಿ ಗ್ರಾಮದವರು ನಿನ್ನ ಹೌದು ನಿನ್ನ ಮಾತಿಗೆ ಎತ್ತಿದ್ರ.
ಹಾ ಹೌದು.
ಇದನ್ನೆಲ್ಲ ಮುಚ್ಚಿಟ್ಟದಿ ಎಲ್ಲಿದಿ ಏನಾರು ತಗೊಂಡು ಬಂದಾಳ ನೋಡಿ ಹೆಂಗ.
ಹಾ
ಏ ತೆಲಸಂಗ ಗ್ರಾಮದ ತಾಯಿ ಅವರು ಹೇಳ್ತಾರ,
ಹೇಳ್ತಾಳೆ.
ನಿನ್ನ ತಾಯಿ ಇದ್ದಿದ್ದಿಲ್ಲ ಹುಡುಗಿ ತಳದಾಗ, ನಿನ್ನ ಗಿಡ ಗಂಟೆ ಇದ್ದಿದ್ದಿಲ್ಲ ಆವಾಗ,
ಏನಿಲ್ಲ. ಹಾ ಹಾ ಏನ್ ಮಾಡ್ಯಾರ?
ಒಟ್ಟ ನಿನ್ನ ಭೂಮಿ ಇದ್ದಿದ್ದಿಲ್ಲ ಆವಾಗ. ಏ ತಾಯಿ ಹಣ್ಣು ಕೂಣ ಇಲ್ಲ, ಭೂಮಿ ಅಂತೂ ಇದ್ದಿದ್ದಿಲ್ಲ.
ಏನು ಇಲ್ಲ.
ನನ್ನ ಭಗವಂತ ಹೆಣ. ಏ ನಾಲ್ಕು ವೇದ ಶಾಸ್ತ್ರ ಹದಿನೆಂಟು ಪುರಾಣಗಳು
ಏನ್ ಮಾಡ್ಯಾರ?
ನೀನು ಓದಿ ನೋಡ ಹುಡುಗಿ, ನೀನು ಎಣ್ಣ ಮ್ಯಾಗ ಅದ್ರಾಗ ಯಾರ ಬೆಳಕ ಐತಿ ತಿಳಿತದ ನಿನಗ.
ಹೌದ್ ಹೌದು. ಹೌದ್ ಹೌದು.
ಅಂದ್ರ ನಿಮ್ಮ ಅವನ ಹೇಳಬೇಕ ಹೇಳುವಾಗ. ಏ ಹೆಣ್ಣ ಅಂತೂ ಇದ್ದಿದ್ದಿಲ್ಲ, ಭೂಮಿ ಕೋಣ ಮೊದಲ ಇಲ್ಲ.
ಏನಿಲ್ಲ.
ಸೃಷ್ಟಿ ಆಕಾರ ಹೆಂಗ ಮಾಡಿ ತಾನ. ಏ ಇದನ್ನೆಲ್ಲ ತಯಾರು ಮಾಡಿ ಭಗವಂತ ವಿಚಾರ ಮಾಡಿ
ಏನ್ ಮಾಡ್ಯಾರ?
ಹೆಣ್ಣ ಗಂಡ ಗೊಂಬೆ ಮಾಡಿ ಇಟ್ಟಾನ ಬೇಗ.
ಹಾ ಏನ್ ಮಾಡ್ಯಾನ?
ಆಗ ನಿನ್ನ ಹೆಣ್ಣ ಹೆಂಗ ತಯಾರು ಮಾಡ್ಯಾನ ಆಗ
ಹಾ ಹಾ ಏನ್ ಮಾಡ್ಯಾರ?
ಅವನೇ ತಯಾರು ಮಾಡಿ ಬಿಟ್ಟಾನಪ್ಪ ಭೂಮಿ ಮ್ಯಾಗ.
ಅಷ್ಟ ದಿಕ್ಕ ಇದ್ದಿದ್ದಿಲ್ಲ, ಸೂರ್ಯ ಚಂದ್ರ ಇದ್ದಿದ್ದಿಲ್ಲ, ಇವ ಒಂದೊಂದ ಮಾಡತಾನು.
ಏನು ಇಲ್ಲ. ಆಗ
ಏ ಸುತ್ತಟ್ಟಿ ಗ್ರಾಮ ಅಂದ್ರ ಸಾದಾತಿ ಬ್ಯಾಡ.
ಏನಾತ್ರಿ?
ಇಲ್ಲಿ ಆಕಾಶವಾಣಿ ಕಲಾವಿದ್ರ ಅದಾರ ಊರಾಗ, ಎಷ್ಟೋ ಕವಿಗಾನ ಆಗಿ ಹೋಗ್ಯಾರ ಈಗ.
ಅದಾರ ಅದಾರ. ಹಾ ಹಾ ಗೊತ್ತಿಲ್ಲ ಈಕಿಗೆ.
ಹತ್ತಾರು ಕೈಯ ಸಿಗ ಬಿದ್ದಿ ಹುಷಿಯಾರ ಈಗ. ಏ ಬಾಯ್ ಫಳ್ಳ ಬೆಟ್ಟ ನೀನು ಎತ್ತರೆ ಮಾತಾಡಬೇಡ, ಇಲ್ಲಿ ಜ್ಞಾನಿಗಳ ಕೂಡ ಹುಡುಗಿ ಸಭಾದಾಗ ಹಣ ಗಳಿಸಬೇಕು ಅಂತದ್ದು
ಏನಾಗ್ತದ? ಏನ?
ನೋಡಿ ಕೋರಿ ತಿಳಿದು ತಿಳಿದು ಅಳಿದು ಬೈರು ಬಂಗಾರ. ಸುಮ್ಮನೆ ಅಂದ್ರ ಆಗುದಿಲ್ಲ ಹಣ ಶೃಂಗಾರ. ಹಣ ಗಳಿಸಬೇಕು ಅಂತದ್ದು, ಬೆಂಕಿ ಸುಡಬಾರ್ದು, ನೀರಾಗ ತೊಯ್ಬಾರ್ದು, ಬಿಸಿಲಿಗೆ ಒಣಗಬಾರ್ದು, ಇದೇ ನಿಜ ಸಾರ. ಸಾರ ತಿಳಿದ ಮುಕ್ತಿ ಇಲ್ಲ ದೂರ, ಮುಕ್ತಿ ಇಲ್ಲ ದೂರ. ಓ ಹುಟ್ಟ ಕುರುಡ ಕಣ್ಣ ಕೊಟ್ಟ ಮೆಟ್ಟ ಬುದ್ರು ಕಂದೆ ವಾಡಿ, ಮೆಟ್ಟ ಬುದ್ರುಕ ಮೆಟ್ಟ ಬುದ್ರುಕ ಅಂದೆ ವಾಡಿ.
ನೋಡ ಚೋಟೇಶನ ಪೀಠ ಉಳ್ದವ್ರಕ್ಕಿಂತ ಉದ್ದೈತಿ. ಕವಿ ಗೈಬೀಶಾನ ವಾಕ್ಯ ಜ್ಞಾನಿಗೆ ಸಾಧ್ಯತೆಯ. ಆ ಇದ್ದ ದೇವರು ಇದ್ದಲ್ಲಿ ಮತ್ತು ಬಿದ್ದ ದೇವರು ನೆನೆಸೋದಾಯ್ತು. ಮತ್ತೇನು ತಾಳು ತಮ್ಮ, ಏನು ತಾಳು?
ಹಾ ಹೇಳ್ತಾರು ದೇವ ನಿನ್ನ ನಂಬಿ ಧನ್ಯವಾದೇನ, ತಾಯಿ ನಿನ್ನ ನಂಬಿ ಧನ್ಯವಾದೇನ ಅಂತ ಹೇಳ್ತಾರು.
ಹಾ ಹಾ,
ಹಾ ಹಾ ಬೇಕಲ್ಲ.
ಯಾವ ದೇವಿ ತಮ್ಮ?
ಹಾ ಏನು ದುರ್ಗವೋ ಏನು ಮರಗವೋ ಕಂಟ್ಯಾಗಿನ ಕರಿಯವೋ ಏನ್ ಹಿರಗುಡ್ದೆ ಎಲ್ಲವೋ, ಯಾವ ದೇವಿ ನಂಬಿ ಧನ್ಯವಾಗಿದೆ ಬೇಕಲ್ಲ.
ಹಾ ಹಾ ಹಾ, ಸುಮ್ಮ ಅಂದಾಜ್ ದೇವಿನ?
ಹಂಗೆ ಹಂಗ.
ಏ ಅಂದಾಜ್ ಹೇಳಬೇಡ.
ಹಾ ಹಾ
ಸುಟ್ಟಟ್ಯಾಗ ನಂದು ಒಂದು ಹತ್ತು ಎಕರೆ ಹೊಲ ಐತೆ ಅಂತ ಹೇಳ್ಬೇಕಾದ್ರ ಉತಾರಿ ತೆಗಿಸಿ ನೋಡಿದ್ರ ಉತಾರಿ ಒಳಗ ನಿನ್ ಪ್ರತ್ಯಕ್ಷ ಹೆಸರು ಇರ್ಬೇಕು.
ಹಾ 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 ಬೇಕಲ್ಲ.
ಮತ್ತ ಚಕ್ಕಬಂದಿ ತೆಗಸ್ತಾರ.
ಹಾ ಹಾ
ಪೂರ್ವಕ್ಕೆ ಯಾವ, ಪಶ್ಚಿಮಕ್ಕೆ ಯಾವ, ದಕ್ಷಿಣಕ್ಕೆ ಯಾವ, ಉತ್ತರಕ್ಕೆ ಯಾವ ಕಣ್ಣುವಂತದ್ ಚಕ್ಕಬಂದಿ ಕೊಡ್ತಾರ.
ಹಾ ಹಾ ಕೊಡ್ತಾರಲ್ಲ.
ಇಷ್ಟೆಲ್ಲ ತಗೊಂಡ ನೀ ನಾನು ದೇವಿ ಅದಾಳ ಅಂತ ಹೇಳಿದೆ ಅಂದ್ರೆ ನಿಂದ ಹೌದು ಐತಿ ಜಮೀನ್ ಅಂತ ಹೇಳ್ತಾರ.
ಹಾ ಹಾ ಹೇಳ್ತಾರಲ್ಲ.
ಸುಮ್ಮ ಅಂದಾಜ ಹೇಳುದ.
ಹಂಗ್ಯಾಂಗ
ಆ ಎಲ್ಲಮ್ಮ ಗುಡಿಗೆ ನಿಂತ ನಂದು ಸುಟ್ಟಟ್ಯಾಗ ಒಂದು ಹತ್ತು ಎಕರೆ ಹೊಲ ಐತತ್ತ.
ಹಂಗ್ಯಾಂಗ.
ಏ ಹಂಗನ್ಲಾಕ್ ಹೋಗಬೇಡ.
ಹಾ ಹಾ ಹಾ
ಯಾಕಂದ್ರ ಏನೋ ನೀ ಹೇಳ್ಬೇಕಾದ್ರೆ, ಏನೋ ವ್ಯವಹಾರ ಮಾಡ್ಬೇಕಾದ್ರೆ ಒಂದು ಸತ್ಯವಾದ ಘಟನಾ ನೀ ಆಧಾರ ಹಚ್ಚಿ ಹೇಳಿ ಹೇಳು ಅಂದ್ರ ನಾ ಹೌದು ಅನ್ನೋದಲ್ಲ, ಕುತ್ತಂತ ಸಭಾ ಏ ಹೌದ ನಿನ್ನ ದೇವಿದ ಬಳಕ ಬರೋಬರಿ ಐತತ್ತ, ಅವರೆಲ್ಲ ಹೌದ ಅಂದ್ ನಿನಗೆ ಶಬ್ಬಾಷ್ ಕೊಡ್ತಾರ.
ಹಾ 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 ಹೇಳು ಹಾ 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 ಹೇಳ್ತಾರಲ್ಲ.
ಮತ್ತೆ ಹಿಂಗ ಅಂದಾಜ್ ಮ್ಯಾಗ ಹೇಳತ್ತಿ ಅಂದ್ರೆ ಹಿಂಗ ಹೇಳೋರು ಭಾಳ ಮಂದಿ ಅದಾರ ಜಗತ್ತದೊಳಗ.
ಹಾ ಹಾ ನೀವು ಯಾವ ಗಣಪತಿ ಪೂಜೆ ಮಾಡ್ರಿ ಅಂತ ಕೇಳ್ತಾರ.
ಹ್ಞೂ, ಯಾವ ಗಣಪತಿ ಪೂಜೆ ಮಾಡ್ರಿ?
ಹಾ
ಮತ್ತ
ಹಾ
ಗಣಪತಿ ಒಳಗೆ ಇಪ್ಪತ್ತೊಂದು ಮಂದಿ ಅದಾರ.
ಹಾ ಹಾ
ಆ ಗಣಪತಿ ಒಳಗೆ ಯಾರ್ದು ಪೂಜೆ ಮಾಡಿದೆ?
ಹಾ ಕೇಳತ್ತಾರು.
ಮತ್ತ
ಹಾ
ಆ ಗಣಪತಿ ಯಾರ ಮಗ ಅಂತ ತಿಳ್ಕೊಂಡದಿ ನೀನು?
ಹಾ ಕೇಳತ್ತಾರು.
ಏನ ತಾಯಿ ಮಗ ಅದಾನು, ಏನ ತಂದೆ ಮಗ ಅದಾನು ಅಂದ್ರ ಈಕಿಗೊಂದು ಭ್ರಮೆ ಆಗೈತಿ.
ಹಾ ಕೇಳತ್ತಾರು. ಹಾ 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 ಏನತ್ತ?
ರಾಧವ್ ಹೆಂಗ ಭ್ರಮೆ ಆಗೈತಿ ಅಂದ್ರ ಅವ ತಾಯಿ ಮಗನ ಅದಾನತ್ತ.
ಹಾ ಹಾ
ಏ ನೀನು ತಯಾರು ಮಾಡಿಟ್ಟಂತ ಮಂಗಳ ಮೂರ್ತಿ ಅವ ಗಣಪತಿ ಅಲ್ಲ.
ಏ ಮೊದಲಿಗೆ ಮಂಗಳ ಮೂರ್ತಿ ಅವ.
ಮೊದಲು ತಯಾರು ಮಾಡಿ ಇಟ್ಟಿದ್ದಿಲ್ಲ ನೀ ಬಾಗಲ ಕಾವಲ್ಕ ಅವ ಮಂಗಳ ಮೂರ್ತಿ.
ಹಾ ಹಾ.
ಈ ಜಗತ್ತೆಲ್ಲ ಹುಟ್ಟಿಸಿದ ಅಂತ ಪರಮಾತ್ಮ ತ್ರಿಲೋಕ ಸಂಚಾರ ಮುಗಿಸಿ ಮನೆಗೆ ಬಂದ.
ಏನಾತು?
ಬರುದ್ರೊಳಗ ಬಾಗಲ ಒಳಗ ಹುಡುಗ ಕೂತಿತ್ತು, ಈಕಿ ಬಾಕ್ಸಲ್ ಒಳಗ ಕೂತಿದ್ದ.
ಹಾ ಹಾ. ಏನಾತ ಅವಾಗ?
ಅವಾಗ ಪರಮಾತ್ಮ ಒಳಗ ಹೋಗ್ಲಕ್ ಹೋದ. ಹುಡುಗ ಹೇಳ್ದ,
ಏನಾತ?
ಏ ಒಳಗ ಬಿಡುದಿಲ್ಲ ನಾ ಅಂದವ.
ಹಾ ಹಾ.
ಯಾಕ?
ಯಾಕ?
ಒಳಗ ನಾನು ತಾಯಿ ಜಳಕ ಕೂತಾಳು, ನಾ ಬಿಡುದಿಲ್ಲ ಅಂದ. ನೀ ಯಾರಂದಿವ?
ಹೋ ಹಾ.
ನಾ ಯಾರ ಇರುವಲ್ಲಕ್ಕ ನೀನು ಒಳಗ ಬಿಡುದಿಲ್ಲ ಅಂತ.